ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ನೀಟ್ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಪ್ರಥಮ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನೀಟ್ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಹೊಯ್ಸಳ ಕಾಲೇಜು. ನೀಟ್ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಸಾಧನೆ. ಕಾಲೇಜಿನ ಮೂವತ್ತು ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ತೇರ್ಗಡೆ. ಜಿಲ್ಲೆಗೆ ಪ್ರಥಮ ಸ್ಥಾನ ಆರುನೂರ ಮೂವತ್ತೆರಡು ಅಂಕ ಪಡೆದ ಮಿಥಿಲ್, ಆರುನೂರ ಮೂವತ್ತು ಅಂಕ ಪಡೆದ ಅಮಿತ್ ಕೆಎಸ್ ಹಾಗೂ ಆರು ಜನ ವಿದ್ಯಾರ್ಥಿಗಳ ಸಾಧನೆ. ನೀಟ್ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕ ಪಡೆದು ಜಿಲ್ಲೆಗೆ ಉತ್ತಮ ಸ್ಥಾನ ಪಡೆದ ವಿದ್ಯಾರ್ಥಿಗಳ ಸಂಭ್ರಮ, ಪಟಾಕಿ ಸಿಡಿಸಿ ಅಭಿಮಾನ ತೋರಿದ ಪೋಷಕರು. ಒಟ್ಟು ಮೂವತ್ತು ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತೆಂಟು ಜನ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಸಾಧನೆ. ನಂತರ ವೈದ್ಯಕೀಯ ನೀಟ್ ಪರೀಕ್ಷೆಯಲ್ಲಿ ಏಳ್ನೂರ ಇಪ್ಪತ್ತು ಅಂಕಕ್ಕೆ ಆರುನೂರ ಮೂವತ್ತೆರಡು ಅಂಕ ಪಡೆದ ತೇರ್ಗಡೆಯಾದ ಮಿಥಿಲ್ ಮಾತನಾಡಿ, ನನಗೆ ಆರುನೂರ ಇಪ್ ಮೂವತ್ತೆರಡು ಅಂಕ ವೈದ್ಯಕೀಯ ವಿಭಾಗದಲ್ಲಿ ಗಳಿಸಿದ್ದೇನೆ, ಜಿಲ್ಲೆಗೆ ಪ್ರಥಮ ಸ್ಥಾನವಾಗಿರುವುದು ಹೆಮ್ಮೆ ಎನಿಸುತ್ತದೆ. ನಂತರ ಕಾಲೇಜಿನ ಪ್ರಾಂಶುಪಾಲ ಟಿ ರಾಧಾಕೃಷ್ಣ ಮಾತನಾಡಿ, ಜಿಲ್ಲೆಗೆ ನೀಟ್ನಲ್ಲಿ ಮೊದಲ ಸ್ಥಾನ ನಮ್ಮ ಕಾಲೇಜು ಪಡೆದಿದೆ. ಸತತ ಎಂಟು ವರ್ಷಗಳಿಂದ ಅತ್ಯುತ್ತಮ ಸಾಧನೆ ಮಾಡಿದ್ದು, ಮೂರು ವರ್ಷಗಳಿಂದ ನೀಟ್ ಸಾಧನೆಯಿಂದ ಬೆಂಗಳೂರು ವೈದ್ಯಕೀಯ ಕಾಲೇಜಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಸಾಧನೆ ಮಾಡುತ್ತಿದ್ದಾರೆ. ಈ ಬಾರಿ ಏಳ್ನೂರ ಇಪ್ಪತ್ತು ಅಂಕಕ್ಕೆ ಆರುನೂರ ಮೂವತ್ತು ಅಂಕ ಪಡೆದ ಅಮಿತ್, ಆರುನೂರ ಎಂಟು ಅಂಕ ಪಡೆದ ಲಾವಣ್ಯ ಸಿ, ಐದುನೂರ ತೊಂಬತ್ತೆರಡು ಅಂಕ ಪಡೆದ ಶಿಲ್ಪಾಶ್ರೀ, ಐನೂರ ಎಂಬತ್ತು ಅಂಕ ಪಡೆದ ಜೀವಿತಾ ಪಿ ಹಾಗೂ ಐದುನೂರ ಆರು ಅಂಕ ಪಡೆದ ಅಂಕಿತಾ ಕೃಷ್ಣಮೂರ್ತಿ ಸಾಧನೆ ಮಾಡಿದ್ದಾರೆ. ಕಾಲೇಜಿನಲ್ಲಿ ನೀಟ್ ಪರೀಕ್ಷೆಯಲ್ಲಿ ನಾಲ್ಕುನೂರಕ್ಕಿಂತ ಅಧಿಕ ಹನ್ನೊಂದು ರ್ಯಾಂಕ್ ಹಾಗೂ ಐನೂರಕ್ಕೂ ಅಧಿಕ ಆರು ವಿದ್ಯಾರ್ಥಿಗಳು ರ್ಯಾಂಕ್ ಪಡೆದು ಜಿಲ್ಲೆಗೆ ಮತ್ತು ರಾಜ್ಯದಲ್ಲಿ ಸಾಧನೆ ಮಾಡಿದ್ದಾರೆ. ಕಾಲೇಜಿನ ಜವಾಬ್ದಾರಿ ಮತ್ತಷ್ಟು ಹೆಚ್ಚಿಸಿದೆ ಎಂದರು. ಈ ವೇಳೆಯಲ್ಲಿ ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ರಾಮಕೃಷ್ಣ ಟಿ, ಉಪ ಪ್ರಾಂಶುಪಾಲ ಗೌರಿಶಂಕರ್, ಪದವಿ ಕಾಲೇಜು ಪ್ರಾಂಶುಪಾಲ ಗೋಪಾಲ್, ಉಪನ್ಯಾಸಕರಾದ ಚಿದಾನಂದ ಗೌಡ, ಅನಂತರಾಮು, ವಿಕಾಸ್, ಜ್ಞಾನೇಶ್, ಅಭಿಷೇಕ್, ಮಹಾದೇವ್, ಚಂದ್ರಕಾಂತ್, ಗೀತಾ, ಪೂರ್ಣಿಮಾ, ಸುಗುಣ, ಮಧುಸೂದನ್, ಯಮುನಾ ಇನ್ನಿತರರಿದ್ದರು.
ಮಾರ್ಕ್ಸ್ ಬಂದಿದೆ. ಸೊ ಇದಕ್ಕೆಲ್ಲ ಕಾರಣ ಕಾಲೇಜಲ್ಲಿರೋ ಟೀಚರ್ಸು ಮತ್ತು ನಮ್ಮ ಪ್ರಿನ್ಸಿಪಲ್ ಸರು. ಸೊ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಡೆಡಿಕೇಶನ್ ಇದೆ ಟೀಚರ್ಸ್ದು, ತುಂಬ ಎಫರ್ಟ್ಸ್ ಹಾಕ್ತಾರೆ. ನಮಗೆ ಏನೇನೆಲ್ಲ ಪ್ರೊವೈಡ್ ಮಾಡಬೇಕು, ಏನೇನೆಲ್ಲ ಸಪೋರ್ಟ್ ಬೇಕು ಎಲ್ಲನೂ ಕೊಡ್ತಾರೆ. ಸೊ ಅದಕ್ಕೆ thanks ಹೇಳಕ್ಕೆ ಇಷ್ಟಪಡ್ತೀನಿ ಟೀಚರ್ಸಿಗೆ.
ನಿಮ್ದು ಎಷ್ಟು ಮಾರ್ಕ್ಸ್ ಬಂದಿದೆ?
Five ninety two.
ಯಾವ ರೀತಿ ಎಫರ್ಟ್ ಹಾಕಿದ್ರೆ, ಯಾವ ರೀತಿ ಓದಿದ್ರೆ?
ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕನ್ಸಿಸ್ಟೆನ್ಸಿ ಮತ್ತು ಹಾರ್ಡ್ ವರ್ಕು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ಮೆಟೀರಿಯಲ್ ಓದ್ತೀವಿ, ಎಲ್ಲಿ ಕೋಚಿಂಗ್ ತಗೋತೀವಿ ಅನ್ನೋದಕ್ಕಿಂತ ನಮ್ಮ ಡೆಡಿಕೇಶನ್ನು ಮತ್ತು ನಮಗೆ ಗೋಲ್ ರೀಚ್ ಮಾಡೋದಕ್ಕೆ ನಮಗೇನು ಥಿಂಕಿಂಗ್ ಇದೆ, ಮೈಂಡ್ ಇದೆ, ಅದು ಇಂಪಾರ್ಟೆಂಟ್ ಆಗುತ್ತೆ.
ನಿಮ್ಮ ಹೆಸರು ಮೇಡಮ್?
ಶಿಲ್ಪಶ್ರೀ.
ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದ್ರ ಬಗ್ಗೆ ಹೆಮ್ಮೆ ಆಗುತ್ತೆ ಮತ್ತು ಖುಷಿನೂ ಆಗುತ್ತೆ. ಇದೆಲ್ಲ ನಮ್ಮ ಪೇರೆಂಟ್ಸ್ ಸಪೋರ್ಟಿಂದ ಆಗಿರ್ಬೋದು, ಟೀಚರ್ ಸಪೋರ್ಟ್ಮೆಂಟ್ ಆಗಿರ್ಬೋದು, ಮ್ಯಾನೇಜ್ ಸಪೋರ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನೀವೇ ಟಾಪರ್.
ಅದು ನಾನು ತಿಳಿದಿರಲಿಲ್ಲ, ಈಗ ಇವಾಗ ನನಗೆ ಅದು ಗಮನಕ್ಕೆ ಬಂದಿದೆ.
ಹಾಂ,
ತುಂಬ ಖುಷಿಯಾಗುತ್ತೆ. ಎಫರ್ಟ್ಸು, ಕನ್ಸಿಸ್ಟೆನ್ಸಿ ಇವೆಲ್ಲ ಇದ್ದು ಇರಬೇಕು ಅಂತ ಇದ್ದಿದ್ದಕ್ಕೂ ಒಂದೊಳ್ಳೆ ರಿಸಲ್ಟ್ ಕೊಟ್ಟು ಕೊಡುತ್ತೆ ಅಂತ ಒಂದು ಎಕ್ಸಾಂಪಲ್ ಆಗಿದ್ದೀನಿ ಅಂತ ಖುಷಿಯಾಗುತ್ತೆ.
ಮುಂದೆ ಏನು ಮಾಡಬೇಕು ಅಂತ ಇದ್ದೀರಾ?
ಮೆಡಿಕಲ್ಲೇ ಮಾಡಬೇಕು ಅಂತ.
ಆ, ಯಾವ ರೀತಿ ನೀವು ಪರಿಶ್ರಮ ಪಟ್ರಾ ಈ ಒಂದು ಇದರಲ್ಲಿ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೆ?
ನಾನು ಡೈಲಿ ಸ ಸಿಕ್ಸ್ ಟು ಸೆವೆನ್ ಅವರ್ಸ್ ಓದ್ತಿದ್ದೆ. ಅಷ್ಟೊಂದು ಎಫರ್ಟ್ ತೊಗೊಂಡು ಓದಲಿಲ್ಲ. ಟೀಚರ್ ಸಪೋರ್ಟ್ ಆಗಿರ್ಬೋದು, ವಾರ ವಾರ ಟೆಸ್ಟ್ ಕೊಟ್ಟಿರೋದಾಗಿರ್ಬೋದು, ಮೆಟೀರಿಯಲ್ ಕೊಟ್ಟಿರೋದಾಗಿರ್ಬೋದು, ಕ್ವಶನ್ ಸಾಲ್ವಿಂಗ್ ಆಗಿರ್ಬೋದು, ಎಲ್ಲ ನೀಟಾಗಿ ಉಪಯೋಗಿಸ್ಕೊಂಡು ನನ್ನ ಎಫರ್ಟು, ನನ್ನ ಹಾರ್ಡ್ ವರ್ಕು, ನಾನು ಏನು ಮಾಡಬೇಕು, ನನ್ನ ಮೈಂಡ್ಸೆಟ್ಟಲ್ಲಿ ನಾನು ಮುಂದೆ ಹೋದೆ ಅಂತ ಹೇಳ್ತೀನಿ.
ಗ್ರಾಮೀಣ ಕಷ್ಟ ಅಂತಾರೆ, ಕಬ್ಬಿಣದ ಕಡಲೆ ಅಂತಾರೆ, ಅದನ್ನ ಯಾವ ರೀತಿ ನೀವು ಅದನ್ನ ಈಸಿ ಮಾಡ್ಕೊಂಡು?
ನನ್ನ ಪ್ರಕಾರ ಭೂಮಿ ಮೇಲೆ ಮನುಷ್ಯನಲ್ಲಿ ಯಾವುದೂ ಅಸಾಧ್ಯ ಅಂತ ಹೇಳ್ತಾರೆ. ಸೊ ಗ್ರಾಮೀಣ ಆಗಿರ್ಬೋದು, ಯಾರೇ ಯಾರೇ ಆಗಿರ್ಬೋದು, ಒಬ್ಬ ಸ್ಟೂಡೆಂಟ್ ಅಂತ ಹೇಳಿದ್ರೆ ಮನ್ಸು ಮಾಡಿದ್ರೆ ಜೆ ಇ ಎಲ್ಲ I A S crack ಮಾಡಿರುವಂಥ ಎಕ್ಸಾಂಪಲ್ಸು ಕೂಡ ಇದೆ ನಮ್ಮ ನಮ್ಮ ಇಂಡಿಯಾದಲ್ಲಿ. ಸೊ ಏನು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮುಂದಿನ ಬರೋದಕ್ಕೆ ನೀವು ಎಷ್ಟು ಗಂಟೆ ಓದ್ತಾ ಇದ್ದೀರಾ?
ನಾನು ಡೈಲಿ ಅದೇ ಆರರಿಂದ ಏಳು ಅವರ್ ಓದ್ತಿದ್ದೆ. ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀನಿ ಅಂದರೆ, ಮೇಯ್ನಾಗಿ ಕನ್ಸಿಸ್ಟೆನ್ಸಿ. ಸ್ಟಾರ್ಟಿಂಗು ಓದಬೇಕು ಅನ್ನೋ ಖುಷೀಲಿ ಹೋಗ್ತಾರೆ, ಬಟ್ ಅದನ್ನು ಮೇಂಟೈನ್ ಮಾಡಲಿಕ್ಕೆ ತುಂಬ ಕಷ್ಟಪಡ್ತಾರೆ, ಲೇಝಿ ಆಗ್ತಾರೆ, ಫ್ರೆಂಡ್ಸ್ ಡಿಸ್ಟ್ರಾಕ್ಷನ್ ಆಗಿರ್ಬೋದು, ಎಲ್ಲ ಡಿಸ್ಟ್ರ್ಯಾಕ್ಟ್ ಆಗ್ತಾ ಹೋಗ್ತಾರೆ. ಸೊ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಒಂದು ಒಳ್ಳೆ mindset, strength strength and mindset ಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಮಿಥಿಲ್ ಎನ್ ಎಚ್ ಅಂತ.
ನಿಮ್ಮ ಹೆಸರು?
ಸಿಕ್ಸ್ ತರ್ಟಿ ಸ್ಕೋರ್ ಮಾಡಿದ್ದೀನಿ ಸೆವೆನ್ ಟ್ವೆಂಟಿಗೆ. ನಮ್ಮ ಕಾಲೇಜವರು, ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೊಳ್ಳೆ ಮೆಟೀರಿಯಲ್ ಕೊಟ್ಟಿದ್ದರು ನಮಗೆ. ಅದೇ ಥರ ವೀಕ್ಲಿ ಟೆಸ್ಟ್ ಮಾಡ್ತಿದ್ರು, ಟೆಸ್ಟ್ನ ಅನಲೈಸ್ ಮಾಡ್ತಿದ್ರು. ಟೀಚರ್ಸ್ ಎಲ್ಲ ಬಂದು ಎಲ್ಲ ಒಳ್ಳೊಳ್ಳೆ ಎಕ್ಸ್ಪರ್ಟ್ಸ್ ಟೀಚರ್ಸ್ನೆಲ್ಲ ಕರೆಸಿ ಕೋಚಿಂಗ್ ಕೊಡ್ತಿದ್ರು ನಮಗೆ. ತುಂಬ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. ಮ್ಯಾನೇಜ್ಮೆಂಟು, ಸ್ಟಾಫು, ಪೇರೆಂಟ್ಸು ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀರಾ? ಯಾವ ರೀತಿ ಇದೆ?
ನಾವು ಓದ್ತಿದ್ದೋ, ನಾವು ಡೈಲಿ ಒಂದು eight eight to ten hours ಮನೇಲಿ ವರ್ಕ್ ಮಾಡ್ತಿದ್ದೋ. ಇಲ್ಲಿ ಕಾಲೇಜಲ್ಲೂ ತುಂಬ ವರ್ಕ್ ಮಾಡಿಸೋರು ನಮ್ಮ ಹತ್ರ. ಇಲ್ಲಿ ಕಾಲೇಜಲ್ಲಿ ಮೆಟೀರಿಯಲ್ ಎಲ್ಲ ಕ್ವಶನ್ ಇಲ್ಲೇ ಸಾಲ್ವ್ ಮಾಡಿಸಿರೋರು. ಕಾಲೇಜಲ್ಲೂ ಹೆಲ್ಪ್ ಮಾಡಿದ್ದಾರೆ, ನಮ್ಮದು ಅರ್ಧ ಎಫರ್ಟ್ಸ್ ಇದೆ.
ನಿಮ್ಮ ಹೆಸರು? ಅಮಿತ್. ಓಕೆ.
ಎಲ್ರಿಗೂ ನಮಸ್ತೆ. ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತಿರೋ ಉದ್ದೇಶ ಏನಂದ್ರೆ, ಆ, ನಮ್ಮ ಹೊಯ್ಸಳ ಪಿ ಯು ಕಾಲೇಜು ನೆಲಮಂಗಲದಲ್ಲಿ ಈ ವರ್ಷ ಆ, ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಲಿನಲ್ಲಿ ಆ, ಏನು ಎನ್ರೋಲ್ ಆದಂಥ ಎಕ್ಸಾಮ್ ಬರೆದು ಕ್ಲಿಯರ್ ಮಾಡುವಂಥ ನೀಟ್ ಎಕ್ಸಾಮ್ ಕ್ಲಿಯರ್ ಮಾಡುವಂಥ ಮಕ್ಕಳ ರಿಸಲ್ಟ್ ಬಗ್ಗೆ ಮಾತಾಡಲಿಕ್ಕೆ ಕರೆದಿದ್ದೇವೆ. ನಮ್ಮ ಮಕ್ಕಳು ಇಲ್ಲಿ ಟೋಟಲ್ ಆಗಿ ಮೂವತ್ತು ಜನ ಮಕ್ಕಳು ಟೋಟಲ್ ನೀಟ್ಗೆ ಪ್ರಿಪೇರ್ ಆಗಿದ್ದು ನಮ್ಮ ಕಾಲೇಜ್ ವತಿಯಿಂದ. ಅದರಲ್ಲಿ ಇಪ್ಪತ್ತೆಂಟು ಜನ ಹುಡುಗರು ಕ್ವಾಲಿಫೈ ಆಗಿದ್ದಾರೆ. ಕ್ವಾಲಿಫೈ ಅಂದ್ರೆ total qualified eleven, above four hundred marks ಬಂದಿರೋಂಥವ್ರು Eleven ಇದ್ದಾರೆ, ಎಬೌವ್ ಫೈವ್ ಹಂಡ್ರೆಡ್ ಬಂದಿರೋಂಥ ಮಾರ್ಕ್ಸ್ ಬಂದಿರೋಂಥವ್ರು ಸಿಕ್ಸ್ ಇದ್ದಾರೆ. ಅದರಲ್ಲಿ ಟಾಪ್ ಆಗಿ out of seven twenty marks six thirty two score ಮಾಡಿದೆ ಮಿಥಿಲ್ ಅಂತ ಹುಡುಗ, six thirty six thirty two ಮಾಡಿದ್ದಾರೆ. Amit S K Amit K S six thirty marks, Lavanya C six nought eight, Shilpashree five ninety two, Jeevitha five eighty, Ankita Krishnamurthy five nought six. ಈ ಮಕ್ಕಳು ಇದರಲ್ಲಿ ಟಾಪ್ ತ್ರೀ ಏನಿದ್ದಾರೆ six thirty two, six thirty, six nought eight, ಈ ಮಕ್ಕಳು ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಅವ್ರಿಗೆ ಸಿಗುವಂತ ಅಥವಾ ಟಾಪ್ ಕರ್ನಾಟಕದಲ್ಲಿ ಏನು ಟಾಪ್ ಮೆಡಿಕಲ್ ಕಾಲೇಜ್ ಏನಿದೆ ನಂಬರ್ ಒನ್ ಮೆಡಿಕಲ್ ಕಾಲೇಜು, ಅಲ್ಲೇನೆ ನಮ್ಮ ಮಕ್ಕಳಿಗೆ ಸೀಟ್ ಸಿಗೋ ಅವಕಾಶ ಹೆಚ್ಚ ಹೆಚ್ಚಾಗಿದೆ. ಆ, ತುಂಬಾ ಸಂತೋಷ ವಿಚಾರ ಏನಂತಂದ್ರೆ, ಈಗ ನಾವು ಇಲ್ಲಿ ಬಂದು ಎಂಟು ವರ್ಷದಲ್ಲಿ ಈ ಪ್ರತಿ ವರ್ಷ ಇಲ್ಲಿ ಕಾಲೇ ಕಳೆದ ಮೂರು ವರ್ಷದಲ್ಲೂ ಕೂಡ ನಾವು ನಮ್ಮ ಕಾಲೇಜಿಂದನ ನೀಟ್ ಮಕ್ಕಳು ಕ್ಲಿಯರ್ ಮಾಡ್ತಾನೆ ಇದ್ದಾರೆ. ಈ ವರ್ಷ ಇನ್ನೂ ಹೆಚ್ಚಿದಾಗಿ ಲಾಸ್ಟ್ ಇಯರ್ಗಿಂತ ಜಾಸ್ತಿ ಡಬಲ್ ಅಥವಾ ತ್ರಿಬಲ್ ಅನ್ನೋ ಹೇಳ್ಬೋದು, ಮೂರು ಟೈಮ್ ಜಾಸ್ತಿ ಹೆಚ್ಚಿನ ಮಕ್ಕಳು ಈ ಸರಿ ಕ್ವಾಲಿಫೈ ಆಗಿದ್ದಾರೆ. ಆ, ಇದಕ್ಕೆ ಏನ್ ಕಾರಣ ಅಂತಂದ್ರೆ ನಮ್ಮಲ್ಲಿ ಇರೋ ಒಂದು ಅಡಾಪ್ಟ್ ಮಾಡ್ಕೊಂಡಿರೋಂಥ ಟೀಚಿಂಗ್ ಮೆಥಡಾಲಜಿ. ನಮ್ಮಲ್ಲಿ ಎವ್ರಿ ವೀಕ್ ನಾವು ಚಾಪ್ಟರ್ ವೈಸ್ ನೀಟನ್ನ ಟೆಸ್ಟ್ ಮಾಡ್ತೇವೆ. And every fifteen days once ನಾವು grand test, NEET grand test ಅನ್ನ ಮಾಡ್ತೇವೆ. ಅದಾದ್ಮೇಲೆ ಸಿಲೆಬಸ್ ಅನ್ನ ಸ್ಟೇಟ್ ಪಿ ಯು ಸಿಲೆಬಸ್ ಏನಿದೆ, ಸ್ಟೇಟ್ ಸಿಲೆಬಸ್ ಅನ್ನ ಬೇಗ ಮುಗಿಸಿ, ಎಷ್ಟು ಬೇಗ ಅಷ್ಟು ಬೇಗನ ನಾವು ಮುಗಿಸಿ ಜಾಸ್ತಿ ಒತ್ತನ್ನ ನಾವು ನೀಟ್ಗೆ ಸ್ಪೆಂಡ್ ಮಾಡ್ತೇವೆ. ಈ ಮಕ್ಕಳಿಗೆ ಈ ಒಂದು ಸ್ಪೆಷಲ್ ಬ್ಯಾಚ್ ಅಂತ ನನ್ನಲ್ಲಿ ನೀಟ್ ಅಚೀವರ್ಸ್ ಅಂತ ಹೇಳಿ ಒಂದು ಒಂದು ಆಗಿದ್ದಾರೆ, ಅವ್ರದ್ದೇ ಒಂದು ಸ್ಪೆಷಲ್ ಬ್ಯಾಚ್ ಇದೆ. ಆ ಬ್ಯಾಚ್ಗೆ ನಾವು ಅರೌಂಡು ಹತ್ತು ತಿಂಗಳು ರಿಗರಸ್ ಆಗಿ ಕೋಚಿಂಗ್ ಅನ್ನ ಕೊಡ್ತೇವೆ. ಅದಾದ್ಮೇಲೆ ಪಿ ಯು ಬೋರ್ಡ್ ಎಕ್ಸಾಮ್ ಆದ್ಮೇಲೆ ನೆಕ್ಸ್ಟ್ ನೀಟ್ ಎಕ್ಸಾಮ್ವರೆಗೂ ಹತ್ತತ್ರ ಇಪ್ಪತ್ತೈದು ಮಾರ್ಕ್ ಟೆಸ್ಟ್ಗಳನ್ನ ಮಾಡಿದ್ದೇವೆ. ಸೊ ಮಾರ್ಕ್ ಟೆಸ್ಟ್ ಅಂತ ಅಂದ್ರೆ ನಾವೇನ್ ಮಾಡ್ತೀವಿ, ಪಿ ಯು ಅಂದ್ರೆ ಸರ್ ನೀಟ್ ಅಲ್ಲಿ ಏನು ಪ್ರಾಬಬಲ್ ಕ್ವಶನ್ಸ್ ಬರ್ಬೋದು ಆ ತರದ ಕ್ವಶನ್ ಪೇಪರ್ ಅನ್ನ ನಮ್ಮ ಟೀಚರ್ಸ್ ನುರಿತ ವಿದ್ಯಾ ಉಪನ್ಯಾಸಕರಿದ್ದಾರೆ, ಅವ್ರ ಕಡೆಯಿಂದನ ಪೇಪರ್ ಸೆಟ್ ಮಾಡಿಸಿ ಆ ಟೆಸ್ಟ್ ಅನ್ನ ಅದನ್ನ ನಾವಲ್ಲಿ ತಗೊಳ್ತೇವೆ. ಅವ್ರ ಜೊತೆಗೆ ಇದು ಖುಷಿ ವಿಚಾರ ಏನು ಅಂತ ಅಂದ್ರೆ, ಏನು ಮಿಥಿಲ್ ಅಥವಾ ಅಮಿತ್ ಅಂತ ಹುಡುಗರು ಅಥವಾ ಲಾವಣ್ಯ, ಈ ಮಕ್ಕಳು ಈಗ ನಾವು ಬೆಂಗಳೂರು ಅರ್ಬನ್ ಡಿಸ್ಟಿಕ್ ಅಂತ ಏನ್ ತಗೊಂಡ್ರೆ ನಾವು ಬೆಂಗಳೂರು ಅರ್ಬನ್ ಡಿಸ್ಟಿಕ್ ಅಲ್ಲಿ ಹೈಯೆಸ್ಟ್ ಸ್ಕೋರ್ ಮಿಥಿಲ್ ಮತ್ತೆ ಅಮಿತ್ ಅವ್ರು ಮಾಡಿದ್ದಾರೆ. ತುಂಬಾ ನಳಿ ಬೆಂಗಳೂರು ರೂರಲ್ ಡಿಸ್ಟಿಕ್ಗೆ ಹೈಯೆಸ್ಟ್ ನಳಿ ಮಾರ್ಕ್ಸ್ ತಗೊಂಡಿದ್ದಾರೆ. ಅಂದ್ರೆ ರೂರಲ್ ಕಾಲೇಜಲ್ಲಿ ಓದಿ You should highlight rural ಕಾಲೇಜಲ್ಲಿ ಓದಿ. ಈಗ ಇಲ್ಲಿರೋ ಮಗು ಯಾವ್ದೋ ಒಂದು ಬೆಂಗಳೂರಲ್ಲಿ ಯಾವ್ದೋ ಒಂದು ಕಾಲೇಜಲ್ಲಿ ಓದಿದ್ರೆ ಅದನ್ನ ನನಗೆ ಗೊತ್ತಿಲ್ಲ, ಓಕೆ, ಯಾವ್ದೋ ಒಂದು ಪ್ರಶ್ನೆ ಇನ್ನೊಂದು ಯಾವ್ದೋ ಕಾಲೇಜಲ್ಲಿ, ರೂರಲ್ ಕಾಲೇಜಲ್ಲಿ, ರೂರಲ್ ಕಾಲೇಜಿನ ಒಂದು ವತಿಯಿಂದ ನಡೆಸಿರುವಂತ ಕಾಲೇಜಲ್ಲಿ, ಬೆಂಗಳೂರು ರೂರಲ್ ವತಿಯಲ್ಲಿ ನಡೆಸುವಂತ ಕಾಲೇಜುಗಳಲ್ಲಿ ನಮ್ದೇ ಹೈಯೆಸ್ಟ್.
ನಮಸ್ತೆ. ನಿಮ್ಗೆಲ್ಲ ಗೊತ್ತಿದ್ದಾಗೆ N T A, National Testing Agency, NEET two thousand twenty four U G ಈ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದ್ರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ಅತ್ಯುತ್ತಮವಾದ ಫಲಿತಾಂಶವನ್ನ ಕೊಟ್ಟಿದ್ದಾರೆ. ಆ ಫಲಿತಾಂಶದ ಎಲ್ಲಾ ಡೀಟೇಲ್ಸ್ ನಮ್ಮ ಪ್ರೆಸಿಡೆಂಟ್ ಸರ್ ನಿಮಗೆ ಕೊಟ್ಟಿದ್ದಾರೆ. ಹೈಯೆಸ್ಟ್ ಆರ್ನೂರ ಮೂವತ್ತೆರಡು ಮಾರ್ಕ್ಸ್ ಅನ್ನ ಮಿಥಿಲ್ ಅಂತಕ್ಕಂಥ ಹುಡುಗ ತಗೊಂಡಿದ್ದಾನೆ. ಆರ್ನೂರ ಮೂವತ್ತು ಅಮಿತ್ ಅಂತಕ್ಕಂಥ ಹುಡುಗ ತಗೊಂಡಿದ್ದಾನೆ. ಇದೆಲ್ಲಕ್ಕೂ ಕಾರಣ ನಮ್ಮ ಟೀಚರ್ಸು ಮತ್ತೆ ನಮ್ಮ ಪ್ಲಾನಿಂಗು. ನಿಜವಾಗ್ಲೂ ಕೂಡ ಸುಮಾರು ಒಂದು ಮೂವತ್ತು ಜನನ ನಾವು ನೀಟ್ ಆಸ್ಪಿರೆಂಟ್ಸ್ ನ ಒಂದು ಗ್ರೂಪ್ ಮಾಡ್ಕೊಂಡು, ಅವ್ರಿಗೆ ಟೈಮ್ ಟು ಟೈಮ್ ನಾವು ಟೆಸ್ಟ್ ಗಳನ್ನ ಮಾಡ್ಕೊಂಡು, ಅವ್ರಿಗೆ ಈ ನೀಟ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂತಾನೆ ನಾವು ಪ್ರಯತ್ನ ಮಾಡಿದ್ವಿ. ಸುಮಾರು ಏಳು ತಿಂಗಳು ನಾವು ನೀಟ್ಗೆ ಕೋಚಿಂಗ್ ಕೊಟ್ಟಿದ್ವಿ. ನಾನು ಲಾಸ್ಟ್ ಟೈಮ್ ಥಿಯರಿ ರಿಸಲ್ಟ್ ಬಂದಾಗ್ಲೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದೆ, ನಮ್ಮ ಗುರಿ ಏನಿದ್ರು ಕೂಡ competitive exams like NEET, C E T ಮತ್ತೆ ಜೆಇ ಅಂತ. ಈ ವರ್ಷ ನಾವು ಬರೀ NEET, C E T, J E plus theory ಪ್ರತಿಯೊಂದು ಕೂಡ ನಾವು ಡಿಸ್ಟಿಕ್ ಟಾಪರ್ ಆಗಿದ್ದೀವಿ. ಸಿಇಟಿ ನಲ್ಲಿ ಸುಮಾರು ಆರು ಜನ ತೌಸಂಡ್ ಒಳಗಡೆ ರ್ಯಾಂಕಿಂಗ್ ಬಂದಿದ್ದಾರೆ. ಜೆಇ ನಲ್ಲಿ ಹೈಯೆಸ್ಟ್ ನೈಂಟಿ ಏಟ್ ಪರ್ಸೆಂಟೇಜ್ ತಗೊಂಡಿದೆ ಮತ್ತೆ ಆರ್ನೂರ ಮೂವತ್ತೆರಡು ಹೈಯೆಸ್ಟ್ ನೀಟ್ ಮಾರ್ಕ್ಸ್ ತಗೊಂಡಿದೆ. ಇದು ಇದು ನಮ್ಮ ಕಾಲೇಜ್ಗೂ ಕೂಡ ಕೂಡ ಹೈಯೆಸ್ಟ್ ಮಾರ್ಕ್ಸ್ ನಮ್ಗೆ. ಇದನ್ನ ನಾವು ಕಂಟಿನ್ಯೂ ಮಾಡ್ತೀವಿ. ಈ ಎಲ್ಲ ಅಚೀವ್ಮೆಂಟ್ಗೆ ಕಾರಣಕರ್ತರಾದ ನಮ್ಮ ಕಾಲೇಜಿನ ಟೀಚರ್ಸು, ನಮ್ಮ ಮ್ಯಾನೇಜ್ಮೆಂಟು, ಎಸ್ಪೆಷಲಿ ನೆಲಮಂಗಲದ ಜನತೆಯ ಸಹಕಾರ ಮತ್ತೆ ಮೀಡಿಯಾ ಪರ್ಸನ್ಸ್, ಇವರೆಲ್ಲರಿಗೂ ನಾವು ಚಿರಋಣಿಯಾಗಿರ್ತೀವಿ. ಮುಂದೆ ಇಂಥದೇ ಒಂದು ರಿಸಲ್ಟ್ ಅನ್ನ ಕೊಟ್ಟು ನೆಲಮಂಗಲಕ್ಕೆ, ನಗರಕ್ಕೆ ಕೀರ್ತಿ ತರಕ್ಕೆ ನಾವು ಪ್ರತಿ ಕ್ಷಣನೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.